Yedukondalavada Venkataramana Govinda
Govinda Govinda.
Yedukondalavada Venkataramana Govinda
Govinda. Yedukondalavada Venkataramana Govinda Govinda.
Namaskaara Boss YouTube channel. So ನಾವಿವತ್ತು ಫ್ಯಾಮಿಲಿ ಎಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೀವಿ. ಇವತ್ತು ಕಂಟೆಂಟ್ ಇಲ್ದಿರೋ ಕಂಟೆಂಟ್ ವಿಡಿಯೋ ಮಾಡಕ್ ಹೋಗ್ತಾ ಇದೀವಿ. ಸೊ ಇವರು ಶಂಕರ್ ಅಂತ.
ಹಾಯ್.
ಸೊ ಇವರು ಪರಿಚಿತ ವ್ಯಕ್ತಿ, ಹೀರೋ
ಹಾಯ್ ಫ್ರೆಂಡ್ಸ್. ಹಾಯ್.
ಶ್ರೀಕಾಂತ್ ಆಟೋ ಡ್ರೈವರ್ ಆಗಿ ನಮ್ಮ ಜಗದೀಶ್ ಅಣ್ಣ ಓಡಿಸಿದ್ದಾರೆ.
ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲ?
ಯಾರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಕಮೆಂಟ್ ಬಾಕ್ಸ್ ಓಪನ್ ಆಗಿಲ್ಲ ಬಿಡಿ, ಅದ್ ಪ್ರಶ್ನೆ.
ಹೌದಾ?
ಮಾಡ್ಬೇಕು ತಾನೇ ಮತ್ತೆ ಈಗ.
ಏನ್ ಬರ್ತದೆ ನೋಡೋಣ, ಗೊತ್ತಾಯ್ತದೆ.
ಮಳೆ ಬರುವ ಸಾಧ್ಯತೆ ಕಾಣ್ತಾ ಇದೆ. ಆದ್ರೂ ಮುನ್ನುಗ್ಗಿ ವೆಂಕಟೇಶ್ವರ
ಹಂಗೆ
ರಾಮೋಹಳ್ಳಿ ಹತ್ರ ಇರೋ ವೆಂಕಟೇಶ್ವರ ದೇವಸ್ಥಾನ ಹತ್ರ
ದೇವಸ್ಥಾನಕ್ಕೆ ನಾವು ವಿಸಿಟ್ ಮಾಡ್ತಾ ಇದೀವಿ. ನಮ್ ಜಗಣ್ಣವರು ಬರಲ್ಲ ಅಂದ್ರು, ಆದ್ರೂ ಅವ್ರನ್ನ ಮನ್ಸ ಚೇಂಜ್ ಮಾಡ್ಬಿಟ್ಟು ನಾವು ಈ ಮಳೆಯಲ್ಲೂ ಬರುತ್ತೆ ಅಂತ ಅವರು ಉದ್ದೇಶದಿಂದ ಹೇಳ್ತಾವ್ರೆ.
ಏನ್ ಬರಲ್ಲ
ಆದ್ರೂನು
ನಾವು ದೇವಸ್ಥಾನ ನೋಡಿಲ್ಲ, ಪ್ರತಾಪ್ ಅಣ್ಣವ್ರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತವ್ರೆ.
ಅಂತಂದ್ರೆ ಒಂದ್ ನಿಮಿಷ ನಿಮಿಷ ಅದಕ್ಕೆ ಹೇಳ್ತೀನಿ ಏನಕ್ಕೆ ಬರಲ್ಲ ಅಂತಂದ್ರೆ
ಅದಕ್ಕೋಸ್ಕರ ನೋಡ್ಕೊಬರೋಣ, ವಿಸಿಟ್ ಹಾಕೋಣ ಅಂತ ದೇವ್ರ ಹತ್ರ ಬೇಡ್ಕೊಂಡು.
ಗೈಸ್
ಏನಿಲ್ಲ.
ಅಲ್ಲಿ ತುಂಬಾ ಚೆನ್ನಾಗಿದೆ ಅಂತೆ ದೇವಸ್ಥಾನ. ನಾವು ಯಾವತ್ತೂ ಹೋಗಿ ನೋಡಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು.
ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡ್ಬೇಕು ಯಾವ ತರ ಇದೆ ಅಂತ ಅಂದ್ಬಿಟ್ಟು.
ನೋಡೋಣ ದೇವಸ್ಥಾನ ಹೆಂಗಿದೆ, ಯಾವ ತರ ಇದೆ.
ಸೊ ಸ್ಯಾಟರ್ಡೆ ಸಂಡೇ ಹುಡುಗರೆಲ್ಲ ಬೇರೆ ಕಡೆ ಹೋದ್ರೆ ನಮ್ಮ ಹುಡುಗರು ಮಾತ್ರ ದೇವಸ್ಥಾನ ಕಡೆ ಹೋಗ್ತಾ ಇದೀವಿ.
ದೇವಸ್ಥಾನ ಕಡೆ
ಯಾಕೆಂದ್ರೆ ಭಕ್ತಿ ಜಾಸ್ತಿಯಾಗಿ ಯಾವ್ದಾರ ಒಂದು ಭಕ್ತಿಗೆ ಒಲಿಲಿ ದೇವರು, ಪರಮಾತ್ಮ ಒಲಿಲಿ.
ಅತಿಯಾದ ಭಕ್ತಿ ಬೇಡ ಅಂತ ನಾನು ಹೇಳ್ತಾ ಇದ್ದೆ,
ಆದ್ರೆ ನಮ್ ಜಗಣ್ಣವರು ಅತಿಯಾದ ಭಕ್ತಿ ಬೇಡ ಅಂತ ಹೇಳ್ತಾವ್ರೆ. ನಾವ್ ಅದಕ್ಕೆ ತದ್ವಿರುವಾಗಿ ಇಲ್ಲ, ಭಕ್ತಿ ಬೇಕೇ ಬೇಕು ಅಂತ ಅವ್ರ ಆಟ ಎತ್ಕೊಂಡು ನಾವು ಕರ್ಕೊಂಡು ಹೋಗ್ತಾ ಇದೀವಿ.
ಆದ್ರೂ ನನ್ ಮಾತು ಕೇಳ್ತಾ ಇಲ್ಲ. ಗೈಸ್,
ನೋಡೋಣ
ಭಕ್ತಿ ಇರೋ ಕಡೆ ಭಕ್ತಿ.
ಇದು ನೋಡಿದ್ರಲ್ಲ ವಿಡಿಯೋ ಯಾವ್ದು ಅಂತ, ನಮ್ ಪ್ರತಾಪ್ ಅವರು ಮಾಡಿದ್ರಲ್ಲ,
ಲಾಸ್ಟ್ ಟೈಮ್ ಪ್ರತಾಪ್ ಅವರು ಮಾಡಿದ್ರು ಈ ವಿಡಿಯೋ ಬಗ್ಗೆ.
ಇದೇ ಕೆರೆಯಲ್ಲಿ ವಿಡಿಯೋ ಎಲ್ಲ ಮಾಡಿದ್ರು. ಏನೋ ಅದು ರೆಡಿ ಮಾಡ್ಬೇಕು ಅಂತ ಹೇಳ್ತಾ ಇದ್ರು, ಅದು ಏನು ಅಂತ ಗೊತ್ತಿಲ್ಲ ಗಾಯ್ಸ್. ನೋಡ್ಬೇಕು ಯಾವಾಗ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ. ಆದ್ರೆ
ಈ ಸತಿ ಏನ್ ಬರುತ್ತೋ ಗೊತ್ತಿಲ್ಲ. ಮುಂಗಾರು ಮಳೆಯಿಂದ ಬೆಳೆ ಬರುತ್ತಾ ಇಲ್ಲ ಬೆಳೆ ನಾಶ ಆಗುತ್ತಾ ಗೊತ್ತಿಲ್ಲ. ಎಲ್ಲ ಜನ ಕಾಯ್ತಾವ್ರೆ. ಆದ್ರೂ ಮಳೆ ಮಾತ್ರ ಚೆನ್ನಾಗಿ ಬರ್ತಾನೆ ಇದೆ.
ಎಲ್ರಿಗೂ ಒಳ್ಳೇದಾದ್ರೆ ಸಾಕು.
ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲರೂ ಸಮೃದ್ಧಿಯಾಗ್ಲಿ ಅಂತ ಎಲ್ಲ ದೇವ್ರುಗಳಲ್ಲೂ ಬೇಡ್ಕೊಂತೀವಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಈಗಿನ ತಾಪ ಕಮ್ಮಿ ಆಗೈತೆ. ಈ ತಪ್ಪತ್ತಲ್ಲಿ ನಾವು ವೆಂಕಟೇಶ್ವರನ ನೋಡೋಣ ಅಂತ ಹೋಗ್ತಾ ಇದೀವಿ.
ಇದು ಜಾಸ್ತಿ ಆಗಿರೋದ್ರಿಂದ ನಮ್ ತಾಪನು ಜಾಸ್ತಿ ಆಗೈತೆ.
ತಿರುಪತಿಗೆ ಹೋಗಕ್ ಆಗ್ದಲೆ ಇಲ್ಲಿರೋ ರಾಮೋಹಳ್ಳಿಲಿರೋ ವೆಂಕಟೇಶ್ವರ ನೋಡಕ್ ಹೋಗ್ತಾ ಇದೀವಿ. ನೋಡೋಣ ಹೆಂಗಿರುತ್ತೆ.
ರಾಮಹಳ್ಳಿಲೇ ತಿರುಪತಿ ದರ್ಶನ ತೋರಿಸ್ತೀನಿ ನಿಮ್ಗೆ.
ನಾವು ಬರೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದೀವಿ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ತರ ಬೇರೆ ಟಾಂಗ್ ಕೊಡ್ದವ್ರು ನಮ್ಗೆ.
ಈ ರೋಡಲ್ಲಿ
ನೋಡೋಣ ಏನಾಗುತ್ತೆ. ಅಕಸ್ಮಾತ್ ಮಳೆ ಬಂದ್ರೆ ಮಳೆಯಲ್ಲಿ ನೆನ್ಕೊಂಡ್ ಬರ್ಬೇಕು, ಇಲ್ಲ ಗಾಡಿ ಫೋನಲ್ಲಿ ಟಾರ್ಚ್ ಹಿಡ್ಕೊಂಡ್ ಬರ್ಬೇಕು, ಗೊತ್ತಿಲ್ಲ. ಜಗಣ್ಣವರು ಈಗ ಒಂದು ಡೈಲಾಗ್ ಬಿಡ್ತಾರೆ, ಫಿಲಮ್ ಆಕ್ಟ್ರೆಸ್ ಡೈಲಾಗು. ನೀವೇ ಕೇಳಿ ಅವ್ರ ಬಾಯಿಯಿಂದ.
ಅಣ್ಣಾರು ಹೇಳಿ
ಜಗಣ್ಣ ಒಂದ್ಸಲ ಆಯ್ತಲ್ಲ ಜಗ, ನಾವು
ಸರ್, ಫಾರೆಸ್ಟ್ ಮಳೆ ಬರಂಗಿತ್ತು ಅಂದ್ರೆ ಇಲ್ಲಿ ಫುಲ್ ಮಳೆ
ಚಿಕ್ಕಮಗಳೂರು
ಚಿಕ್ಕಮಂಗ್ಳೂರ್ ತರ ಬಂದಂಗಾಯ್ತು.
ಮಳೆ ಏನಾದ್ರು ಬರ್ತಾ ಚಿಕ್ಕಮಂಗ್ಳೂರೇ.
ಬೆಂಗಳೂರಲ್ಲಿ ಈ ತರನೂ ಆಯ್ತಾ?
ನೋಡು, ಕೆರೆ ಇದೆ ನೋಡು, ಸೂಲ್ಕೆರೆ.
ಸೂಲಿಕೆರೆ ಸೂಪರ್ ಕಣ.
ಬೆಂಗಳೂರು ಬಿಟ್ಟು ಹೋಗ್ಬೇಕು, ಬೆಂಗಳೂರು ಬಿಟ್ಟು ಹೋಗ್ಬೇಕು ಅಂತಿರಲ್ಲ, ಬೆಂಗಳೂರಲ್ಲೇ ಹಿಂಗೈತ್ ನೋಡ್ರಿ.
ಈಜ್ಗೆ ಜೋಡಿಗೆ ಬರ್ಬೇಕು ನಾವು ಒಂದ್ಸತಿ. ನಾವು ಈ ಜೋಡಿಗೆ ಬರ್ಬೇಕು ಒಂದ್ಸತಿ. ಅಲ್ಲಿ ಇಲ್ಲಿ ಎಲ್ಲದಕ್ಕೂ ಹೋಗ್ತಾರೆ, ಮಲೆನಾಡು ಅಲ್ಲಿ ಇಲ್ಲಿ ಎಲ್ಲ. ಇಲ್ಲೇ ಮಲೆನಾಡಿಗಿನ್ನ ಹೆಚ್ಚಾಗೆ ಐತಪ್ಪ ಇಲ್ಲಿ. ಎಷ್ಟು ಚೆನ್ನಾಗೈತೆ.
ಮಳೆ ಬಂದ್ಬಿಟ್ರೆ ಮಾತ್ರ
ಮಳೆ ಬಂದಾಗ ಹೋಗ್ಬಿಟ್ರೆ ಇನ್ನೂ ಸೂಪರ್ ಆಗಿರುತ್ತೆ.
ಆಟೋ ಸೌಂಡ್ಗೆ ರೆಕಾರ್ಡೇ ಕೇಳಿಸ್ತಾ ಇಲ್ಲ ಅನ್ಸುತ್ತೆ.
ಮೈಕ್ ಎತ್ಕೊಂಡ್
ಏನ್ ಫ್ರೆಂಡ್ಸ್ ಕೇಳಿಸ್
ಸ್ವಾಮಿ ದರ್ಶನ.
ಸಂಪಿಗೆ ಬಂದು ನಡುವಲ್ಲಿ ನದಿಯೊಂದು
ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತಿರುಪತಿ ಕಾಣಿಸ್ತಾ ಇದೆ ಅಲ್ಲಿ.
ತೇಲುತ್ತಾಯ
ಇದೆಲ್ಲ ಮಿಕ್ಸ್ ಆಗ್ತೈತೆ, ಒಬ್ಬೊಬ್ರು ಕಂಟಿನ್ಯೂ ಮಾಡ್ರ.
ತಿರುಪತಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಇವಾಗ.
ಆ ಊರ
ಸ್ವಾಮಿ ಪರಮಾತ್ಮನ ದೇವಸ್ಥಾನ ಎಷ್ಟು ವೈಭೋಗವಾಗಿ ಕಾಣುತ್ತಿದೆ.
ನದಿಯಂಚಿ.
ನೀವು ಯೋಚನೆ ಮಾಡ್ತಾ ಇರ್ಬೋದು ಯಾವ ತಿರುಪತಿ ತೋರಿಸ್ತಾರೆ ಅಂತ. ನಾವು ತೋರಿಸ್ತಾ ಇರೋದು ಬೆಂಗಳೂರಲ್ಲಿರೋ ತಿರುಪತಿ ತೋರಿಸ್ತಾ ಇದೀವಿ ನಾವು.
ಬೆಂಗಳೂರಲ್ಲಿರೋ ರಾಮೋಹಳ್ಳಿ ದೇವಸ್ಥಾನ, ರಾಮೋಹಳ್ಳಿ ಊರಿನ ತಿರುಪತಿ ದೇವಸ್ಥಾನ.
ಸೊ ರಾಮೋಹಳ್ಳಿಯಿಂದ ಬಂದ್ರೆ ನಿಮಗೆ ಸೊ ಅಲ್ಲಿಂದ ರೈಟ್ ತಗೊಂಡು ಕೆಂಗೇರಿ ಟುವರ್ಡ್ಸ್ ಬರ್ಬೋದು. ಕೆಂಗೇರಿ ಟುವರ್ಡ್ಸ್ ಬಂದ್ರೆ 11 ಕಿಲೋಮೀಟರ್ ಆಗುತ್ತೆ ನಿಮಗೆ. ಬೇರೆ ಬೇರೆ ರೂಟಿಂದನೇ ಬರ್ಬೋದು.
ಈ ರೋಡನಾ?
ಹಾಂ, ತಗೋ ತಗೋ ತಗೋ. ಮುಂದೆ ಆರ್ಚ್ ಒಳಗಡೆ ಅವರು
ಹಿಂದೆ ಶಿಷ್ಯನ ಅವನೇ ಈಗ ಮೋಸ್ಟ್ಲಿ ಇಲ್ಲಿಗೆ ಬರ್ತಾ ಇರ್ಬೇಕು.
ಯಾರು?
ಇಂಡಿಕೇಟರ್ ಹಾಕೊಂಡ್ ಬರ್ತಾ ಇದ್ದಾನೆ.
ಹೌದಾ?
ಈ ವರ್ಷ ಅಲ್ಲ ಕಣ.
ಈ ವರ್ಷ ತಗೊಳ.
ಇಲ್ಲ.
ಹ್ಞೂ
ಏಯ್ ಈ ವರ್ಷ
ಕಣ.
ಇಲ್ಲ, ಬನಶಂಕರಮ್ಮ ದೇವಸ್ಥಾನ ಇದೆಯಂತಲ್ಲ ಪ್ರತಾಪ, ಇಲ್ಲಿ
ಏನ್ ಜಾಗ?
ಅಯ್ಯೋ, ವಿರಾಜಮಾನವಾಗಿ ನಿಂತಿದ್ದಾನೆ. ಎಲ್ಲ ವೀಕ್ಷಕರು ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಬೇಕೆಂದೇ ನಮ್ಮಲ್ಲಿ ಕಳಕಳಿಯ ಮನವಿ.
ಭೇಟಿ ನೀಡಬೇಕೆಂದು
ಗಾಡಿ ಮುಂದೆ ನಿಂತ್ಕೊತೀನಿ ಒಂದು ತೆಗಿ ಹಂಗೆ.
ಸ್ವಾಮಿಯವರು ತಿರುಪತಿಯಲ್ಲಿ ಎಷ್ಟು ದರ್ಶನ ಕೊಡುತ್ತಿದ್ದಾರೋ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸ್ವಾಮಿ ವಿರಾಜಮಾನವಾಗಿ ನಿಂತಿದ್ದಾರೆ. ಒಂದು ಕ್ಷಣ ನಾವು ತಿರುಪತಿಗೆ ಹೋದ ಇವನೇ ಗುರ್ರ ಅನ್ನಿಸ್ಕೊಂಬಂದ ಇವನ್ ಬೇರೆ.
ಇರೋ ಹಂಗೆ ಇರು, ಹಂಗೆ ಇರು. ಬಾ ಹಂಗೆ ಜೊತೆಗೆ. ಏಯ್
ಸ್ವಾಮಿಯು ಸಂಪಿಗೆ ಶ್ರೀನಿವಾಸವೆಂದೇ ಇಲ್ಲಿ ಪ್ರಖ್ಯಾತಿಯಾಗಿರುವನು. ಸ್ವಾಮಿಯು ಒಳಗಡೆ ವಿರಾಜಮಾನವಾಗಿ ದೇವರಿಗೆ ಭಕ್ತಾದಿಗಳಿಗೆ ದರ್ಶನ ನೀಡುತ್ತಿದ್ದಾನೆ. ಒಮ್ಮೆಯಾದರೂ ಈ ದೇವಸ್ಥಾನ ಬಂದು ನೀವು ಸ್ವಾಮಿಯ ದರ್ಶನ ಮಾಡಲೇಬೇಕು. ನಾವು ತಿರುಪತಿಗೆ ಹೋದಂತಹ ವೈಭೋಗ ನೋಟ ಏನು ನೋಡುತ್ತಿದ್ದೇವೋ ರಾಮೋಹಳ್ಳಿಯ ಶ್ರೀ ಸಂಪಿಗೆ ಶ್ರೀನಿವಾಸ ದೇವಸ್ಥಾನದಲ್ಲೂ ಅದೇ ರೀತಿ ಭಾಸವಾಗುತ್ತಿದೆ. ದಯಮಾಡಿ ನೀವೆಲ್ಲ ಒಮ್ಮೆಯಾದರೂ ಸಂಪಿಗೆ ಶ್ರೀನಿವಾಸನ ದರ್ಶನ ಮಾಡಿ.
ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ
ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು ನನ್ನ
ಜಗದೊಳಗೆ ಜನಿಸಿದಳು,
ಜನಿಸಿದಳು, ಹುಡುಕಿದರೆ
ಹುಡುಕಿದರೆ ಮೂಲ ಸಿಗದಯ್ಯ, ದಡವಿರದ ಕರುಣೆ ಕಡಲಿ.